ಎಲ್ಲರದು ಸಹ ಬಾಯಲ್ಲಿ ಒಂದೇ ಮಾತು. ಎಂತ ಮಗ, ಒಂದೇ ಸರ್ತಿ ಮಾಡು ಮಗ, ಕಸ್ಟಮರ್ಗೆ ಮಂಡೆ ಬೆಚ್ಚ ಆಗ್ಬೋದು.
ಮತ್ತಲ್ಲಿದ್ದೇವೆ ಎಲ್ಲರೂ ಸಹ.
ये भी ट्यूना है और ये ಪಾರ.
पारा है।
ಮಗ, ಅರಬಿಕಲ್ಲಿ ಎಂತ ಹೇಳುದು ಕ್ಯಾಮಲ್ಗೆ? ಜಮಲ್. ನಮಸ್ಕಾರ, welcome back to my channel. Homework ಕೊಟ್ಟಿದ್ದಾರೆ ಇವರಿಗೆ. ಇದು ಯಾವ ಲೆಟರ್ ಮಗ? ಅರೇಬಿಕ್ ಲೆಟರ್ ಇದು ಯಾವ ಅರೇಬಿಕ್ ಲೆಟರ್?
ಜಮನ್ ಜಮನ್.
ಯಾವ ಲೆಟರ್ ಇದು? ಜಿಮ್.
ಜಿಮ್.
ಮಗ, ಅರೇಬಿಕಲ್ಲಿ ಎಂತ ಹೇಳುದು ಕ್ಯಾಮಲ್ಗೆ?
ಜಮನ್.
ಜಮಲ್. ಸೊ ಇದು ಜಮಲ್, ಇದು ಲೆಟರ್ ಜಿಮ್.
ಜಿಮ್.
ಜಮಲ್.
ಜಮನ್.
ಇವಳ ಅರೇಬಿಕ್ ಹೋಮ್ವರ್ಕ್. ನಾಳೆ ಒಂದು ಚಿಕ್ಕ ಪಾರ್ಟಿ ಉಂಟು ಮನೆಯಲ್ಲಿ, ಎಲ್ಲ ಫ್ರೆಂಡ್ಸ್ ಬರ್ತಿದ್ದಾರೆ. ಕಿಯಾರದು ಬರ್ತ್ಡೇ ಸೆಲೆಬ್ರೇಷನ್ ಪಾರ್ಟಿ. ಅದಕ್ಕೋಸ್ಕರ ನಾವು ಅಜ್ಮಾನ್ ಫಿಶ್ ಮಾರ್ಕೆಟಿಗೆ ಹೋಗ್ತಿದ್ದೇವೆ ಮೀನ್ ತರಲಿಕ್ಕೆ. ಅಲ್ಲಿ ಕೆಳಗಿದ್ದಾರೆ, ನನ್ನ ಹಸ್ಬೆಂಡ್ ಕೆಳಗೆ ಬಂದಾರೆ. ಸೊ ಅಲ್ಲಿಂದಲೇ ನಾವೀಗ ಫಿಶ್ ಮಾರ್ಕೆಟ್ಗೆ ಹೋಗುವ, ಅಜ್ಮಾನ್ ಫಿಶ್ ಮಾರ್ಕೆಟ್. ಇದುವೇ ಅಜ್ಮಾನ್ ಫಿಶ್ ಮಾರ್ಕೆಟ್. ನಾವು ಯಾವಾಗಲೂ ಸಹ ಇಲ್ಲೇ ಬಂದು ಮೀನು ತಗೊಂಡು ಹೋಗುದು. ತುಂಬ ಫ್ರೆಶ್ ಹಾಗೂ ಒಳ್ಳೇದಿರ್ತದೆ. ಅಜ್ಮಾನ್ ಫಿಶ್ ಮಾರ್ಕೆಟ್ದು ಎದುರಲ್ಲಿ ಗ್ರಿಲ್ ಶಾಪ್ಸ್ ಎಲ್ಲ ಇರ್ತದೆ, ಆಯ್ತಾ? ನೀವು ಮೀನನ್ನು ತಕೊಂಡು ಅವರ ಹತ್ರ ಕೊಟ್ಟರೆ ಅವ್ರು ಗ್ರಿಲ್ ಮಾಡಿ ಕೊಡ್ತಾರೆ. ಮನೆಗೆ ಹೋಗಿ ರಾಪಕ ತಿಂದ್ರೆ ಆಯಿತು. ಕ್ಲೀನಿಂಗ್ದು ಕುಕ್ಕಿಂಗ್ದು ಏನು ಟೆನ್ಷನ್ ಇಲ್ಲ. ಲಾಸ್ಟ್ ಪಾರ್ಟಿಗೆ ನಾವು ಚಿಕನ್ ಬಿರಿಯಾನಿ ಮಾಡಿದ್ದೇವಲ್ಲ, ಪುನಃ ಚಿಕನ್ ಬಿರಿಯಾನಿ ಬೇಡ ಅಂತೇಳಿ ನಾವು ಈ ಸರ್ತಿ ಪ್ರಾನ್ಸ್ ಬಿರಿಯಾನಿ ಮಾಡ್ತಿದ್ದೇವೆ. ಫ್ರೆಶ್ ಪ್ರಾನ್ಸ್ ಬಂದಿದೆ, ಆಯಿತಾ? ಸಂಜೆಗೆ ಬಂದದ್ದಷ್ಟೇ. ಅದರಿಂದಾಗಿ ನಾವು ಪ್ರಾನ್ಸ್ ತಗೊಳ್ತಿದ್ದೇವೆ. ಇಲ್ಲಿ ಪ್ರಾನ್ಸ್ಗೆ 25 dirhams per kg, ಆಯಿತಾ? ಆಲ್ಮೋಸ್ಟ್ ಊರುದು 550 ರೂಪಾಯಿ ಅಂತೇಳಿ ಹೇಳ್ಬೋದು. ಜಂಜಿ ಅಂತೂ ಹೇಳುದೇ ಬೇಡ, ತುಂಬ ಒಳ್ಳೆ ಸಿಗ್ತದೆ, ಆಯ್ತಾ? ಇನ್ನು ಚಳಿಗಾಲ ಅಲ್ಲ, ಒಳ್ಳೆ ಜಂಜಿ ಸಿಗ್ತದೆ UAE ಅಲ್ಲಿ. ತಗೊಳ್ಬೇಕಂತೇಳಿ ಆಸೆ ಆಯಿತು, ಆದರೆ ತಗೊಂಡ್ರೆ ಮಾಡಬೇಕು, ಇಟ್ಟರೆ ಮತ್ತೆ ತಿಂದರೆ ಟೇಸ್ಟ್ ಇಲ್ಲ ಅಲ್ಲ. ಅದರಿಂದಾಗಿ ಈಗ ತಗೊಳ್ಳಿಲ್ಲ, ವೀಕೆಂಡಿಗೆ ಬರ್ತೇವೆ ಅಂತ ಹೇಳಿದೆವು ಅವ್ರಿಗೆ. ಫಿಶ್ पारा पारा. ये ट्यूना है, ट्यूना वाइट. और ये ये भी ट्यूना है और ये पारा.
ये ट्यूना भी है, ये भी ट्यूना है। पारा है। ये belt fish.
Belt fish, okay. Crab, black pomfret, ಅಂಜಲ್, ये ಕಾನೆ ಕಾನೆ ಬೊಂಡಸ್. ಮೀನಂತೂ ಹೇಳುದೇ ಬೇಡ, ಇನ್ನು ಚಳಿಗಂತೂ ಒಳ್ಳೆ ಕ್ವಾಲಿಟಿ ಮೀನು ಸಿಗ್ತದೆ ಇಲ್ಲಿ. ಈಚೆ ಫುಲ್ ನೀರು. ಬೆಳಿಗ್ಗೆ ಇಲ್ಲಿ ಆಕ್ಷನ್ ನಡೀತದೆ, ಆಕ್ಷನ್ ಆಕ್ಷನ್. ಕ್ಯಾಟ್ ಗುಂಡು ಗುಂಡಾಗಿದೆ ಮೀನು ತಿಂದು. ಬೆಳಿಗ್ಗೆ ಇಲ್ಲಿ ಫುಲ್ ಆಕ್ಷನ್ ನಡೀತದೆ, ಮೀನ್ದು ಆಕ್ಷನ್ ನಡೀತದೆ. ಎಷ್ಟು ಚಂದ ಮಾಡಿ ಕ್ಲೀನ್ ಮಾಡಿ ಇಡ್ತಾರಲ್ಲ. ಕ್ಲೀನ್ ಮಾಡಿ ಇಡೋದಿಲ್ಲದ್ರೆ ಫೈನ್ ಸಿಗ್ತದೆ, ಅದಕ್ಕೆ ಎಲ್ಲ ಕ್ಲೀನ್ ಮಾಡಿ ಇಡ್ತಾರೆ.
ಇಲ್ಲಿ ಚೇರ್ಸ್ ಉಂಟು, ಕುತ್ಕೊಂಡು ನೋಡ್ಬೋದು ಆಕ್ಷನ್ ಎಲ್ಲ. ಬೆಳಿಗ್ಗೆ ಬಂದ್ರೆ ಅಂತೂ ಭಾರಿ ಒಳ್ಳೆ. ಬಲ್ಕಲ್ಲಿ ತಗೊಳ್ಳೋದಾದ್ರೆ ಒಳ್ಳೆ. ಒಮ್ಮೆ ಬೆಳಿಗ್ಗೆ ಬಂದು ತೋರಿಸ್ತೇನೆ ಆಯ್ತಾ ನಿಮಗೆಲ್ಲ ಹೇಗೆ ಕಾಣ್ತದೆ ಆಕ್ಷನ್ ಅಂತಿಲ್ಲಿ ಅಜ್ಮಾನಲ್ಲಿ. ಇಲ್ಲೇ ಆಕ್ಷನ್ ನಡೆಯುವುದು. ಆದರೆ ಇದು ಎಂತ, ಮಧ್ಯಾಹ್ನ ಇಲ್ಲಿ ಕ್ಲೋಸ್ ಮಾಡ್ತಾರೆ, ಯಾಕಂದರೆ ಮೀನೆಲ್ಲ ಹಾಳಾಗ್ತದಲ್ಲ ಸಮ್ಮರ್ಗೆ. ಮಧ್ಯಾಹ್ನ ಇಲ್ಲಿ ಕ್ಲೋಸ್ ಮಾಡ್ತಾರೆ. ಒಂದು 1 ಟು 4 ಕ್ಲೋಸ್ ಮಾಡ್ತಾರೆ, ಮತ್ತೆ 4 ನಂತರ ಓಪನ್ ಮಾಡ್ತಾರೆ. ಎಷ್ಟು ಗೊತ್ತೇ ಆಗುದಿಲ್ಲ ಇಲ್ಲಿ ಮೀನು ಮಾರ್ಕೆಟ್, ಸ್ಮೆಲ್ಸ್ ಎಲ್ಲ. ಮೀನೆಲ್ಲ ತಕೊಂಡಾಯ್ತು, ಇನ್ನು ಸೀದಾ ವಾಪಸ್ ಮನೆಗೆ. ನಿಮ್ಮ ಹತ್ರ ಮನೆಯಲ್ಲಿ ಒಳ್ಳೆ ಏರಿಯಾ ಇದ್ರೆ ಉಂಟಲ್ಲ, ಔಟ್ಡೋರ್ ಪ್ಲಾಂಟಿಂಗ್ ಎಲ್ಲ, ಇಂಥದ್ದೆಲ್ಲ ಐಡಿಯಾಸ್ ಯೂಸ್ ಮಾಡಿ ಆಯ್ತಾ. ಒಳ್ಳೆ ಬಾನ್ಸಾಯಿ ಗಿಡ ನಟ್ಟು ಕೆಳಗೆ ಎರಡು ಲೈಟ್ ಹಾಕಿದ್ರಂತೂ ಹೇಳುದೇ ಬೇಡ, ಮನೆದು ಲುಕ್ಕೇ ಚೇಂಜ್ ಮಾಡ್ತದೆ. ಸಂಜೆ ನಾನು ಕುಕಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತು ನಾನು ಪ್ರಾನ್ಸ್ ಬಿರಿಯಾನಿ ಮಾಡ್ತಿದ್ದೇನೆ. ಪ್ರಾನ್ಸ್ ಬಿರಿಯಾನಿ, ಸ್ಯಾಲೆಡ್ ಮತ್ತು ಸೈಡ್ ಡಿಶ್ ಎಲ್ಲ ಆರ್ಡರ್ ಮಾಡೋದು, ಯಾಕಂದರೆ ಎಲ್ಲ ಮಾಡಲಿಕ್ಕೆ ಕಷ್ಟ ಆಗ್ತದಲ್ಲ, ಅದರಿಂದಾಗಿ ಪ್ರಾನ್ಸ್ ಬಿರಿಯಾನಿಗೆ ಸ್ಟಾರ್ಟ್ ಮಾಡ್ತಿದ್ದೇನೆ. ನಾವು ತರೋದು ಸಿನಾರ ರೈಸ್ ಆಯ್ತಾ. ಇಲ್ಲಿ ಪಾಕಿಸ್ತಾನದವ್ರದ್ದು ರೈಸ್ ಸಿಗ್ತದೆ. ಒಳ್ಳೆ ಸ್ಮೆಲ್ ಆಯ್ತಾ, ಒಂದು ರೈಸ್ ಬೇಯಿಸುವಾಗ ಒಳ್ಳೆ ಸ್ಮೆಲ್ ಬರ್ತದೆ. ನನಗೆ ರೈಸ್ ತೋರಿಸ್ತೇನೆ. ಇದುವೇ ರೈಸ್, ತುಂಬ ಲಾಂಗ್ ಆಗಿ ಒಳ್ಳೆ ಉಂಟು. ನನಗೆ ಇದು ರೈಸ್ ಅಂದರೆ ತುಂಬ ಖುಷಿ, ಅದಕ್ಕೆ ಇದು ರೈಸ್ ಅಂದರೆ. ಇದು 5 ಕೆಜಿಗೆ 40 ದಿರಮ್ಸ್. 40 ದಿರಮ್ಸ್ ಅಂದರೆ ಆಲ್ಮೋಸ್ಟ್ 850 ರುಪೀಸ್ 5 ಕೆಜಿಗೆ. ಆಗ್ಬೋದಾ? ಕಾಸ್ಟ್ಲಿ ಆಯ್ತಾ? ನೀವು ಕಮೆಂಟ್ ಮೂಲಕ ಹೇಳಿ ಆಯ್ತಾ. ರೈಸನ್ನು ಬೇಯಲಿಕ್ಕೆ ಇಟ್ಟಿದ್ದೇನೆ ಆಯ್ತಾ. ಬೇಯುವಾಗ ಎಲ್ಲ ಗರಂ ಮಸಾಲ ಸ್ವಲ್ಪ ಸ್ವಲ್ಪ ಹಾಕಿದ್ದೇನೆ, ಜೀರಿಗೆ ಮತ್ತೆ ಸೋಂಪು ಒಟ್ಟಿಗೆ, ಮತ್ತೆ 1 ಟೇಬಲ್ ಸ್ಪೂನ್ ಎಣ್ಣೆ ಹಾಗೂ ಉಪ್ಪು ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಆಯಿಲ್ ಯಾಕೆ ಹಾಕುದಂದ್ರೆ ಸ್ಟಿಕ್ ಆಗಬಾರ್ದು, ಇಲ್ಲದ್ರೆ ರೈಸ್ ಒಂದಕ್ಕೊಂದು ಸ್ಟಿಕ್ ಆಗ್ತದಲ್ಲ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಬೇಕು. ಡೆಕೋರೇಷನ್ ಎಲ್ಲ ತೆಗ್ದೆವು. ಎಂತ ಆಗ್ತದೆ ಅಂದ್ರೆ ಇಲ್ಲಿ ಸೆಲೋಟೇಪ್ ಹಾಕಿದ್ದೆ ಅಲ್ಲ ನಾನು ಡೆಕೋರೇಷನ್ಗೆ, ಅದರಲ್ಲಿ ಡಸ್ಟ್ ಕೂತ್ರೆ ಮತ್ತೆ ಎಲ್ಲ ಪೇಂಟ್ ಹೋಗ್ತದೆ. ಡಸ್ಟ್ ಸೆಲೋಟೇಪ್ ತೆಗೆಯುವಾಗ ಒಂದ ಕಲೆ ಬೀಳ್ತದೆ, ಇಲ್ಲದೆ ಟೇಪ್ ಒಟ್ಟಿಗೆ ಪೇಂಟ್ ಬರ್ತದೆ. ಮೊನ್ನೆ ಮೊನ್ನೆ ಪೇಂಟ್ ಹಾಕಿದ್ದು, ಅದಕ್ಕೆ ಬೇಡ ಅಂತೇಳಿ ತೆಗೆದು ಬಿಟ್ಟೆ. ಈ ಮಗುಗೆ 4 ಅಂತೇಳಿ ಇಟ್ಟಿದ್ದೇನೆ, 4 ಇಟ್ಟಿದ್ದೇನೆ. ಉಳ್ದದ್ದು ಬೆಲೂನ್ಸ್ ಎಲ್ಲ ತೆಗ್ದೆ. ನಮ್ಮ ಫ್ರೆಂಡ್ ಸರ್ಕಲಲ್ಲಿ ನನ್ನ ಬಿರಿಯಾನಿ ತುಂಬ ಫೇಮಸ್ ಆಯ್ತಾ. ನಂದು ಎಂತ ಸಹ ಇಲ್ಲ, ತುಂಬ ಸಿಂಪಲ್ ಬಿರಿಯಾನಿ. ರೈಸ್ ನೀವು ನೋಡಿದಿರಿ ಹೇಗೆ ಬೇಯಿಸ್ತೇನೆ. ಮತ್ತೆ ಒಂದು ಬಿರಿಯಾನಿ ವೆಸಲ್ಗೆ ಎಣ್ಣೆ ಮತ್ತು ಎಲ್ಲ ಗರಂ ಮಸಾಲ ಎಲ್ಲ ಹಾಕೋದು, ಕೆತ್ತೆ ಲವಂಗ ಎಲ್ಲ ಹಾಕಿ ಒಳ್ಳೆ ಫ್ರೈ ಆದ ಮೇಲೆ ಆನಿಯನ್, ಆನಿಯನ್ ಆದ ಮೇಲೆ ginger garlic paste, ginger garlic paste ಆದ ಮೇಲೆ ಗ್ರೀನ್ ಚಿಲ್ಲಿ ಉಂಟಲ್ಲ, ಎಷ್ಟು ಖಾರ ಬೇಕು ಒಂದು ಐದಾರು ಸ್ಲಿಟ್ ಮಾಡಿ ಹಾಕುದು. ಮತ್ತು ಟೊಮ್ಯಾಟೊ ಹಾಕಿ ಒಳ್ಳೆ ಫ್ರೈ ಮಾಡೋದು, ಅದು ಒಳ್ಳೆ ಪೇಸ್ಟ್ ಆಗಿ ಆಗಬೇಕು. ಫ್ರೈ ಆದ ನಂತರ ಒಂದು ಕಡ್ದ ಮಸಾಲ ಮಾಡ್ತೀನಿ. ಆನಿಯನ್ಸ್, ಫ್ರೈಡ್ ಆನಿಯನ್ಸ್, ಸ್ವಲ್ಪ ಕೊರಿಯಾಂಡರ್ ಲೀವ್ಸ್, ಪುದೀನ ಲೀವ್ಸ್ ಮತ್ತು ಗ್ರೀನ್ ಚಿಲ್ಲಿ, ಇದನ್ನೆಲ್ಲ ಗ್ರೈಂಡ್ ಮಾಡಿ ಪೇಸ್ಟ್ ಮಾಡಿ ಸೈಡಲ್ಲಿ ಇಡಬೇಕು. ಟೊಮ್ಯಾಟೊ ಪ್ಯೂರಿ ಆದ ಮೇಲೆ ಇದನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಒಂದು 2 ಚಮಚ ಬಿರಿಯಾನಿ ಪೌಡರ್, ನಾನು ಶಾನ್ದು ಯೂಸ್ ಮಾಡೋದು, ಒಳ್ಳೆ ಆಗ್ತದೆ ಶಾನ್ದು. ಒಂದು 2 ಟೀ ಸ್ಪೂನ್ ಅದು, ಟೇಬಲ್ ಸ್ಪೂನ್ ಅದು ಹಾಕಿ ಒಳ್ಳೆ ಮಿಕ್ಸ್ ಮಾಡಬೇಕು. ಅದು ಸರಿ ಕುಕ್ ಆಗಬೇಕು. ಕುಕ್ಕಾಗಿ ಎಣ್ಣೆ ಎಲ್ಲ ಸೈಡಲ್ಲಿ ಬರಬೇಕು.
ಎಷ್ಟು ನೀವು ಸ್ಲೋ ಫ್ಲೇಮಲ್ಲಿ ಒಳ್ಳೆ ಫ್ರೈ ಮಾಡ್ತೀರುಂಟಲ್ಲ, ಅಷ್ಟು ಟೇಸ್ಟ್ ಆಗುದು. ಬೇಗ ಬೇಗ ಮಾಡಿ ಕರಂಚಿಸಿದ್ರೆ ಇಡೀ ಬಿರಿಯಾನಿದು ಫ್ಲೇವರೇ ಹೋಗ್ತದೆ. ಅದರಿಂದಾಗಿ ಬಿರಿಯಾನಿ ಮಾಡಬೇಕಾದ್ರೆ ಸ್ವಲ್ಪ ತಾಳ್ಮೆ ಬೇಕಲ್ಲ, ಅದಕ್ಕೆ ಟೈಮ್ ತಗೊಳ್ಳೋದು. ಆ್ಯಕ್ಚುಲಿ ಈಸಿ ಮಾಡಲಿಕ್ಕೆ, ಟೈಮ್ ತಗೊಳ್ಳೋದು ಇದಕ್ಕೆ, ಫ್ರೈಯಿಂಗ್ ಮಾಡಲಿಕ್ಕೆಲ್ಲ ಅಲ್ಲ. ಆನಿಯನ್ಸ್ ಫ್ರೈ ಆಯಿತು. ಈಗ ಎಂತ ಮಾಡಿದ್ದೇನೆ ಅಂದರೆ, ಜಿಂಜರ್ ಮತ್ತು ಗಾರ್ಲಿಕನ್ನು ಕ್ರಷ್ ಮಾಡಿದ್ದೇನೆ. ಇದು ಮಾಡೋದ್ರಿಂದ ಉಂಟಲ್ಲ, ಒಂದು ಒಳ್ಳೆ ಸ್ಮೆಲ್ ಕೊಡ್ತದೆ, ಟೇಸ್ಟನ್ನು ಒಳ್ಳೆ ಇರ್ತದೆ, ಡಿಫ್ರೆನ್ಸ್ ಇರ್ತದೆ. ನಿಮ್ಮ ಹತ್ರ ginger garlic paste home made ಇದ್ದರೆ ಅದೇ ಹಾಕಿ, ಇಲ್ಲದಿಲ್ಲದೆ ಹೀಗೆ ಕ್ರಷ್ ಮಾಡಿ ಒಮ್ಮೆ ಟ್ರೈ ಮಾಡಿ ಆಯಿತಾ. ಟೇಸ್ಟ್ ಸೂಪರ್ ಸೆ ಊಪರ್ ಇರ್ತದೆ, ತುಂಬ ಒಳ್ಳೆ ಆಗ್ತದೆ. ಟ್ರೈ ಮಾಡಿ ನನಗೆ ನೀವು ಟ್ರೈ ಮಾಡಿದರೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಹೀಗೆ ಆಗ್ತದೆ ಮಸಾಲ, ಒಂಥರ ಚಟ್ನಿ ರೀತಿಯಲ್ಲಿ. ಈಗ ಟೊಮ್ಯಾಟೊ ಪ್ಯೂರಿ ಆಯಿತು. ಟೊಮ್ಯಾಟೊ ಪ್ಯೂರಿ ಆದ ನಂತರ ಈ ಮಸಾಲವನ್ನು ನಾನು ಹಾಕಿ ಒಳ್ಳೆ ಸ್ಟರ್ ಮಾಡಿ ಅದು ಕುಕ್ ಆಗಬೇಕು. ಮಸಾಲದಿಂದ ಎಣ್ಣೆ ಹೊರಗೆ ಬರಬೇಕು, ಅಷ್ಟವರೆಗೆ ಫ್ರೈ ಮಾಡಬೇಕು. ಹಾಕಿ ಆಯ್ತು. ಈಗ ಒಳ್ಳೆ ಮಿಕ್ಸ್ ಮಾಡಿದ್ರೆ ಆಯ್ತು. ಇದು ಈಗಲೇ ನಾನು ಬಿರಿಯಾನಿ ಮಸಾಲ ಸಹ ಹಾಕ್ತೇನೆ ಆಯ್ತಾ. ಶಾನ್ ಬಿರಿಯಾನಿ ಮಸಾಲ 2 ಟೇಬಲ್ ಸ್ಪೂನ್ ಹಾಕ್ತಿದ್ದೆ ನಾನು. ಇದನ್ನು ಒಳ್ಳೆ ಮಿಕ್ಸ್ ಮಾಡಿದ್ರೆ ಆಯ್ತು. ಸ್ವಲ್ಪ ಉಪ್ಪು ಸಹ ಹಾಕಿದೆ ಆಯ್ತಾ ಇದ್ರೊಟ್ಟಿಗೆ. ಉಪ್ಪು ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಕುಕ್ ಮಾಡಲಿಕ್ಕೆ ಬಿಡುವ ಅದನ್ನು. ನೋಡಿ, ಈಗ ಆಯಿಲ್ ಎಲ್ಲ ಸೈಡಿಗೆ ಬಂತು. ಈಗ ಎಟ್ಟಿ ಹಾಕ್ಬೋದು. ಇನ್ನು ಇದನ್ನು ಕುಕ್ ಮಾಡಲಿಕ್ಕೆ ಇಡುವ, ಕ್ಲೋಸ್ ಮಾಡಿ 5 ನಿಮಿಷ, 5ರಿಂದ 7 ನಿಮಿಷ ಸಾಕು. ಆಯ್ತು. ಇನ್ನು ಲೇಯರ್ ಮಾಡಿದ್ರೆ ಆಯ್ತು. First prawns rice, prawns rice ಹಾಗೆ ಸಹ ಮಾಡ್ಬೋದು. ಇದರ ಮೇಲೆ ಫುಲ್ ರೈಸ್ ಸಹ ಹಾಕ್ಬೋದು. ಹೇಗೆ ಬೇಕು ಹಾಗೆ, ನಿಮಗೆ ಹೇಗೆ ಈಸಿ ಆಗ್ತದೆ ಹಾಗೆ. ಮೇಲೆ ಕಲರ್ ಹಾಕ್ತಾರಲ್ಲ, ಸೊ ನಾನು ಎಂತ ಯೂಸ್ ಮಾಡ್ತೇನೆ, ನಾನು ಕಲರ್ ಯೂಸ್ ಮಾಡುದಿಲ್ಲ ತುಂಬ ವರ್ಷ. ನಾನು ಯಾವಾಗ ಕುಕ್ಕಿಂಗ್ ಸ್ಟಾರ್ಟ್ ಮಾಡಿದ್ದೆ, ಫಸ್ಟ್ ಒಂದು ಎರಡು ಸರ್ತಿ ಯೂಸ್ ಮಾಡಿದೆ. ನೆಕ್ಸ್ಟ್ ಟೈಮ್ ಮಾಡುವಾಗ ಕಲರ್ ಇರಲಿಲ್ಲ. ಎಂತ ಮಾಡುದು ಎಂತ ಮಾಡುದು ನೆನೆಸಿ ನೆನೆಸಿ ನಾನು ಸ್ವಲ್ಪ ಹಾಫ್ ಟೀ ಸ್ಪೂನ್ ಹಲ್ದಿ ಹಾಲಿಗೆ ಹಾಕಿ ಒಳ್ಳೆ ಸ್ಟರ್ ಮಾಡಿ ಮೇಲೆ ಹಾಕಿದ್ದೆ. ಸೂಪರ್ ಆಗಿತ್ತು, ಗೊತ್ತೇ ಆಗಲಿಲ್ಲ ಹಲ್ದಿ ಅಂತೇಳಿ. ಮತ್ತೆ ಹೆಲ್ದಿನೂ ಅಲ್ಲ. ಸೊ ನಾನು ಅದೇ ಕಂಟಿನ್ಯೂ ಮಾಡಿದೆ. ಇವತ್ತಿಗೆ ಸಹ ಸ್ಯಾಫ್ರನ್ ಇದ್ರೆ ಸಹ ನಾನು ಇದೇ ಫಾಲೋ ಮಾಡುದು. ನೋಡಿ, ಹಲ್ದಿ ಮಿಲ್ಕ್ ಹಾಫ್ ಟೀ ಸ್ಪೂನ್ ಹಲ್ದಿ ಇಷ್ಟು ಹಾಲಿಗೆ ಹಾಕಿ ಒಳ್ಳೆ ಮಿಕ್ಸ್ ಮಾಡಿ ಮೇಲೆ ಹಾಕಿ ನೋಡಿ, ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತೇ ಆಗುದಿಲ್ಲ. ಹಲ್ದಿದ್ದು ಸ್ಮೆಲ್ಸ್ ಎಲ್ಲ ಸೇಮ್ ನಾರ್ಮಲ್ ಟೇಸ್ಟ್ ಇರ್ತದೆ. ಎಂತೆಲ್ಲ ಕಲರ್ ಯೂಸ್ ಮಾಡೋ ಬದಲು ಇದನ್ನೊಮ್ಮೆ ಟ್ರೈ ಮಾಡಿ, ಗೊತ್ತೇ ಆಗುದಿಲ್ಲ. ನಾನು ನಿಮಗೆ ಬೆಟ್ ಮಾಡ್ತೇನೆ. ಟ್ರೈ ಮಾಡಿದ್ರೆ ಕಮೆಂಟ್ ಮಾಡಿ ಹೇಳಿ, ಆಗ ಬೇರೆಯವ್ರಿಗೆ ಸಹ ಮೋಟಿವೇಟ್ ಆಗ್ತದೆ. ಓಕೆ, ಕೊತ್ತಂಬರಿ ಸೊಪ್ಪು ಹಾಕಿದೆ, ಮತ್ತೆ ಸ್ವಲ್ಪ ಹಲ್ದಿ ಮಿಲ್ಕ್ ಹಾಕಿದೆ, ಇನ್ನು ಸ್ವಲ್ಪ ಗೀ ಹಾಕ್ತದೆ. ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಗೀ ಹಾಕಿ ದಮ್ಮಿಗೆ ಇಡ್ಲಿಕ್ಕೆ ಬಿಡ್ತೇನೆ. ಹೀಗೆ ಮುಚ್ಚಿ ಇಟ್ಟೆ. ಬೇಕಿದ್ರೆ ಎಂತ ಸಹ ಬಾರದು ವಸ್ತು ಸಹ ಇಡ್ಬೋದು. ಇದು ಫುಲ್ ಏರ್ ಟೈಟ್ ನಂದು, ಎಂತ ಸಹ ಹೊರಗೆ ಬರುದಿಲ್ಲ. ಅದರಿಂದಾಗಿ ನಂಗೆ ಇಷ್ಟು ಸಾಕು. 10 ನಿಮಿಷ ಇಡ್ತೇನೆ ಮೀಡಿಯಂ ಫ್ಲೇಮಲ್ಲಿ, ಮತ್ತೆ ಆಫ್ ಮಾಡುದು. ಸಂಜೆಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದ್ರು ಮನೆಗೆ. ಇವರೇ ನಮ್ಮ ಫ್ರೆಂಡ್ಸ್ ಎಡ್ಡಿ, ಹ್ಯಾನಿಕಾ, ದೀಕ್ಷಾ ಹಾಗೂ ರಾಹುಲ್. ಇವರೇ ನಮ್ಮ ಫ್ರೆಂಡ್ಸ್ ಲೈಕ್ ಫ್ಯಾಮಿಲಿ.
ಇದು ಎಡ್ಬರ್ಗ್ ಹಾಗೂ ಹ್ಯಾನಿಕರ್ ಅವರ ಮಗ ಜೂನಿಯರ್ ರೂಫಸ್. ರೂಫಸ್ ಇದ್ರೆ ಅಂತೂ ಕಿಯಾರ ಗಮ್ಮತ್ತಲ್ಲಿ ಇರ್ತಾಳೆ. ಅವಳ ಎಕ್ಸ್ಪ್ರೆಷನ್ಸ್ ನೋಡಿ, ಮುಖದಲ್ಲಿ ಖುಷಿ ಕಾಣ್ತದಲ್ಲ. ಬರುವಾಗ ನನ್ನ ಗಂಡ ಡೆಕೋರೇಷನ್ ತಕೊಂಡ್ ಬಂದಿದ್ರು. ಅದರಿಂದಾಗಿ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ಚಿಕ್ಕ ಮಟ್ಟದಲ್ಲಿ ಒಂದು ಡೆಕೋರೇಷನ್ ಮಾಡಿ ಬಿಟ್ಟೆವು.
Very good. Good job. Okay, yeah. Give it to. Okay. Very good job. Eat the bite. ಪಪ್ಪನಿಗೆ ತಿನ್ನು.
ಬಿರಿಯಾನಿದು ಬಾಯಿ ಓಪನ್ ಮಾಡುವಾಗ ಯಾರಿಗೆಲ್ಲ ಸ್ಮೆಲ್ ಇಷ್ಟ, ಕಮೆಂಟ್ ಮೂಲಕ ಹೇಳಿ ಆಯ್ತಾ. ನಂಗಂತೂ ಓಪನ್ ಮಾಡುವಾಗ ತಿಂದು ಬಿಡುವಂತಲೇ ಆಯ್ತು, ಅಷ್ಟು ಒಳ್ಳೆಯ ಸ್ಮೆಲ್ ಬರ್ತಿತ್ತು. ನನ್ನ ಜೊತೆ ನನ್ನ ಚೋಟು ಆದ ಒಂದು ಸಬ್ಸ್ಕ್ರೈಬರ್ ಇದ್ದಾರೆ. ಇವರ ಹೆಸರು ಹೇಳಿ ನೋಡುವ, ನೀವೇ ಹೇಳಿ ನೋಡುವ.
ರೂಫಸ್.
ರೂಫಸ್, ಹೇಗಾಗ್ತದೆ ನನ್ನ ಚಾನೆಲ್?
ಒಳ್ಳೆ, ನಾನು ಫುಲ್ ನೋಡ್ತೇನೆ.
ಫುಲ್ ನೋಡ್ತೀಯಾ? ಖುಷಿ ಆಗ್ತದಾ? ನಗಡ್ತೀಯಾ? ನಗಡ್ತೀಯಾ ನೋಡುವಾಗ? ಓ, ಮತ್ತೆ ಹೇಗಾಗ್ತದೆ ಚಾನಲ್ ಹೇಳು.
ಸೂಪರ್.
ಸೂಪರ್ ಆಗ್ತದಾ? ಇದೆಂತ ಎಲ್ಲ ಮೆತ್ತಿದೆ, ರಂಗೋಲಿ ಆಗಿದೆ ಮುಖದಲ್ಲಿ. ಬಾಯಿ ಒಳಗೆ ಹೋಗುದು ಬಿಟ್ಟು. ಲಿಪ್ಸ್ಟಿಕ್ಕಾ?
ಲಿಪ್ಸ್ಟಿಕ್ ಎಲ್ಲ ಮತ್ತಲ್ಲಿದ್ದೇವೆ ಎಲ್ಲರೂ ಸಹ.
ಸ್ಕೂಲ್ನ ಹೆಸರೆಂತ ರೂಫಸ್? ಸ್ಕೂಲ್ ಹೆಸರೆಂತ?
Dubai Scholars Private School.
Wow, ಕಿಯಾರದ school ಹೆಸರೆಂತ?
You kid.
Euro Kids, okay.
ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Mrs.Kunder ನೆನಪಲ್ಲಿಡಿ, Mrs.Kunder.
Thank you, thank you ರೂ. ನನ್ನ ಚೋಟುವಾದ subscriber. Thank you Rufus. Rufus ಅವರ ಫ್ಯಾಮಿಲಿ ಜೊತೆ ಕಿಯಾರನಿಗೆ ಒಂದು ಪೋರ್ಟೇಬಲ್ ಮೈಕ್ ಗಿಫ್ಟ್ ಮಾಡಿದ್ರಾಯ್ತಾ. ಇದನ್ನೊಂದು ಟೆಸ್ಟ್ ಮಾಡಬೇಕಲ್ಲ, ಅದಕ್ಕೆ ಇಬ್ಬರನ್ನು ಸಹ ಹಾಡಿಸಿದೆವು.
Please don't take my sunshine away.
ಮಕ್ಕಳಿಗೆ ಗಿಫ್ಟ್ಸ್ ಓಪನ್ ಮಾಡೋದೇ ಒಂದು ಎಕ್ಸೈಟ್ಮೆಂಟ್ ಅಲ್ಲ. ಇನ್ನು ರಾಹುಲ್ ಮತ್ತೆ ದೀಕ್ಷಾದು ಗಿಫ್ಟ್ಸ್ ಅನ್ನು ಓಪನ್ ಮಾಡ್ತಾ ಇದ್ದಾಳೆ ಕಿಯಾರ. ದೀಕ್ಷಾ ಹಾಗೂ ರಾಹುಲ್ ಒಂದು ಪರ್ಸನಲೈಸ್ ಲೈಟ್ ಕೊಟ್ಟಿದ್ರು ಆಯ್ತಾ. ಕಿಯಾರದ ಹೆಸರೆಲ್ಲ ಬಂದು ತುಂಬ ಚಂದವಾಗಿತ್ತು. ಇದು ಲೈಟ್ಸ್ನು ಚೇಂಜ್ ಮಾಡ್ಬೋದು. Thank you so much Deeksha, Rahul, Edberg and Hanika. Friends ಎಲ್ಲ ತುಂಬ ದಿನ ಆದ ಮೇಲೆ ಸಿಕ್ಕುವಾಗ ತುಂಬ ಟಾಪಿಕ್ಸ್ ಇರ್ತದಲ್ಲ ಮಾತಾಡ್ಲಿಕ್ಕೆ. ನಾವು ಸಹ ಊಟ ಮಾಡಿ ತುಂಬ ಟಾಪಿಕ್ಸನ್ನೆಲ್ಲ ಕವರ್ ಮಾಡಲಿಕ್ಕಿತ್ತು. ಅದಕ್ಕೆ ಮಾತಾಡಿ ಮಾತಾಡಿ ಮತ್ತೆ ಅವರೆಲ್ಲ ಮನೆಗೆ ಹೊರಟರು. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವೆಲ್ಲ ಹೊರಟು ಒಂದು ತುಂಬ ಒಳ್ಳೆಯ ಊರಿನ ಪ್ಲೇಸಿಗೆ ಹೋಗ್ತಿದ್ದೇವೆ ಆಯ್ತಾ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ. ಈ ಪ್ಲೇಸಿನ ಹೆಸರು ಇಂಡಿಯಾ ಹೌಸ್ ಅಂತೇಳಿ. ಇದು ಇರುವುದು ಅಜ್ಮಾನಲ್ಲಿ, ಸನಾಯದಲ್ಲಿ ಇರುವುದು. ಈ ಪ್ಲೇಸಿಗೆ ಹೋದ್ರೆ ಅಂತೂ ನಿಮಗೆ ಊರಿನ ನೆನಪು ಬರುವುದು ಖಂಡಿತ. ಯಾಕಂದ್ರೆ ಇಲ್ಲಿಯ ಜನರು ಹಾಗೂ ಫುಡ್ ಉಂಟಲ್ಲ, ಸೇಮ್ ಟು ಸೇಮ್ ನಮ್ಮ ಊರಿನ ಟೇಸ್ಟೇ. ನೀವು ಹೋಗಿದ್ರೆ ಕಮೆಂಟ್ ಮೂಲಕ ನನಗೆ ಹೇಳಿ ಆಯ್ತಾ. ನಮ್ಗಂತೂ ಇದು ಫೇವ್ರೆಟ್ ರೆಸ್ಟೋರೆಂಟ್. ಬ್ರೇಕ್ಫಾಸ್ಟ್ ಎಲ್ಲ ಆಗಿ ನಾವು ನೆಸ್ಟೋಗೆ ಬಂದಿದ್ದೇವೆ. ನಮ್ಮ ವಾಟರ್ ಡಿಸ್ಪೆನ್ಸರ್ ಹಾಳಾಗಿದೆ, ಅದರಿಂದಾಗಿ ಒಂದು ಹೊಸತು ನೋಡುವ ಅಂತೇಳಿ ನಾವು ನೆಸ್ಟೋಗೆ ಬಂದಿದ್ದೇವೆ. ನೆಸ್ಟೋದಲ್ಲಂತೂ ಟಾಯ್ ಸೆಕ್ಷನ್ ಹೇಳುದೇ ಬೇಡ, ಒಂದರಿಂದ ಒಂದು. ಚೈನಾನವ್ರದ್ದು ಟಾಯ್ಸ್ ಅಂದರೆ ಟಾಯ್ಸ್ ಅಲ್ಲ, ಎಷ್ಟು ಕ್ರಿಯೇಟಿವ್ ಹಾಗೂ ಇನೋವೇಟಿವ್ ರೀತಿಯಲ್ಲಿ ಮಾಡ್ತಾರೆ. ಪ್ರೈಸಸ್ನು ತುಂಬ ಕಾಂಪಿಟೇಟಿವ್ ಪ್ರೈಸಸ್, ಅಷ್ಟೇನು ಎಕ್ಸ್ಪೆನ್ಸಿವ್ ಇಲ್ಲ. ನಿಮಗೆ ಊರಿಗೆ ಹೋಗುವಾಗ ಯಾರಿಗಾಸ ಗಿಫ್ಟ್ ಮಾಡ್ಲಿಕ್ಕಂತೂ ಹೇಳುದೇ ಬೇಡ. ಇನ್ನು ಇಯರ್ ಎಂಡ್ ಅಲ್ಲ, ಒಳ್ಳೆ ಆಫರ್ಸ್ ನಡೀತಾ ಉಂಟು ನೆಸ್ಟೋದಲ್ಲಿ. ಪ್ರಾಣಿಗಳನ್ನು ನೋಡಿದ್ರೆ ಇವಳ ಎಕ್ಸ್ಪ್ರೆಷನ್ಸ್ ನಿಮ್ಗೆ ಗೊತ್ತುಂಟಲ್ಲ. ಇಲ್ಲಿ ಸಹ ಪ್ರಾಣಿಯನ್ನು ಬಿಡಲಿಲ್ಲ, ಹಿಂದೆದ್ದ ಪ್ರಾಣಿ ಹತ್ರ ಹೋಗಿ ಮಾತಾಡ್ತಿದ್ದಾಳೆ, ಏನ ಏನ ಕಣ್ಣು ದೊಡ್ಡ ಮಾಡಿ ನನ್ನ ನೋಡ್ತೀ ಅಂತೇಳಿ. UAE ಅಲ್ಲಿ ಹೆಚ್ಚಿನ ಮಕ್ಕಳು ಸ್ಕೂಲ್ ಬ್ಯಾಗ್ಸ್ ಟ್ರಾಲಿ ರೀತಿಯಲ್ಲಿ ಕೊಂಡೋಗುದಾಯ್ತಾ. ನಾವು ಟ್ರಾವೆಲ್ ಮಾಡುವಾಗೆಲ್ಲ ಹೇಗೆ ಟ್ರಾಲಿ ಯೂಸ್ ಮಾಡ್ತೇವೆ, ಹಾಗೆ ಇವರ ಸ್ಕೂಲ್ ಬ್ಯಾಗ್ಸ್ ಎಲ್ಲ ಟ್ರಾಲಿ ರೀತಿಯಲ್ಲಿ ಇರ್ತದೆ. ಮಕ್ಕಳಿಗೆ ಭಾರ ಹೊರುದು ಬೇಡ ಅಂತೇಳಿ. ನಾವೆಲ್ಲ ಚಿಕ್ಕ ಇರುವಾಗ ಕೆಜಿ ಗಟ್ಟಲೆ ಹೆಗಲಲ್ಲಿ ಹಿಡಿದುಕೊಂಡು ಹೋಗ್ತಿದ್ದೆವು. ಈಗಿನ ಮಕ್ಕಳಿಗೆ ಪ್ರೊವಿಷನ್ ನೋಡಿ ಅಂತೆ. ಇದಕ್ಕೆವೇ ಹೇಳುದು ಕಾಲಕ್ಕೆ ತಕ್ಕ ಕೋಲ ಅಂತೇಳಿ. ಕ್ಯಾರಾಗೆ ಸಹ ಬ್ಯಾಗ್ ಹುಡುಕಿದೆವು, ಆದರೆ ನಮಗೆ ಇಷ್ಟ ಪ್ರಕಾರ ಸಿಗಲಿಲ್ಲ, ಅದರಿಂದಾಗಿ ಬಿಟ್ಟು ಬಿಟ್ಟೆವು. ವಾಟರ್ ಡಿಸ್ಪೆನ್ಸರ್ಗೆ ಸಹ ಇಲ್ಲಿ ಒಳ್ಳೆ ಆಫರ್ಸ್ ನಡೀತಿತ್ತು, ಆದರೆ ನಮಗೆ ಬೇಕಿದ್ದದ್ದು ಒಂದು ಒಳ್ಳೆ ಹಾಗೂ ಮಕ್ಕಳಿಗೆ ಸೇಫ್ ಇರುವಂಥದ್ದು. ಅದರಿಂದಾಗಿ ನಾವು ಒಂದು ಸೆಲೆಕ್ಟ್ ಮಾಡಿ ಫೈನಲೈಸ್ ಮಾಡಿದೆವು. ಇನ್ನು ಶೀತ ಕೆಮ್ಮುದು ಟೈಮ್ ಅಲ್ಲ, ಇನ್ನು ಇಲ್ಲಿ ವಿಂಟರ್ ಬರ್ತದೆ, ಅದರಿಂದಾಗಿ ಪ್ರಿಕಾಷನ್ ಆಗಿ ಒಂದು ಸ್ಟೀಮರ್ನು ತಕೊಂಡು ಇಟ್ಟೆ. ಟಾಯ್ ಸೆಕ್ಷನ್ಗೆ ಹೋಗಿ ಮಕ್ಕಳು ಖಾಲಿ ಕೈ ಬರ್ತಾರಾ? ಏನಾದ್ರೂ ಒಂದು ಸ್ಕೆಚ್ ಹೊಡೆದು ತಕೊಂಡೇ ಬರ್ತಾರೆ. ಮಿನಿ ಶಾಪಿಂಗ್ ಎಲ್ಲ ಆಯಿತು, ಇನ್ನು ರಪಕ್ಕ ವಾಪಸ್ ಮನೆಗೆ. ಟ್ರಾವೆಲ್ ಮಾಡುವಾಗ ಟವಲ್ ತಗೊಂಡು ಹೋಗ್ಬೇಕು, ಏನ್ ಟೆನ್ಷನ್ ಇಲ್ಲ. ಇದು ಟವಲ್ ಒಮ್ಮೆ ಯೂಸ್ ಮಾಡಿ ತೆಗೆದು ಬಿಸಾಡಿದ್ರೆ ಆಯ್ತು, ಏನ್ ಟೆನ್ಷನ್ ಇಲ್ಲ. ಎಂತಾದ್ರೂ ಬರ್ದಿದಾರಾ ಇನ್ಸ್ಟ್ರಕ್ಷನ್ಸ್ ನೋಡುವಾಗ ಚೈನೀಸಲ್ಲಿ ಬರ್ದಿದ್ದಾರೆ, ಹಾಂಗ್ ಕಾಂಗ್ ಹಾಂಗ್ ಕಾಂಗ್ ಅಂತೇಳಿ, ಎಂತ ಸಹ ಅರ್ಥ ಆಗುದಿಲ್ಲ, ಅಲ್ಲೇ ಇಟ್ಟು ಬಿಟ್ಟೆ. ಇವಳಿಗೆ ಟಾಯ್ ಸಿಕ್ಕಿದ ದಿನ ಗೊತ್ತುಂಟಲ್ಲ ನಿಮ್ಗೆ, ಟಾಯ್ ಒಟ್ಟಿಗೆ ಇರ್ತಾಳೆ, ಇಡೀ ದಿನ ಬಾಕ್ಸ್ ಅನ್ನು ಹಿಡಿದುಕೊಂಡೇ ಇರ್ತಾಳೆ.
That's my toy. Bye bye.
ಇನ್ನು ಎಲ್ಲ ಬಿಲ್ಲಿಂಗೆ. ಎಂತ ಮಗ, ಒಂದೇ ಸರ್ತಿ ಮಾಡು ಮಗ, ಕಸ್ಟಮರ್ಗೆ ಮಂಡೆ ಬೆಚ್ಚ ಆಗ್ಬೋದು. ಇದು ಪ್ಲೀಸ್ ಕೊಡಿ, ಇದು ಪ್ಲೀಸ್ ಕೊಡಿ, ನನಗೆ ಬಿಸ್ಕಿಟ್ ಅಂದರೆ ತುಂಬ ಇಷ್ಟ, ಪ್ಲೀಸ್ ಕೊಡಿ.
ಇಲ್ಲ ಮಮ್ಮ, ಇದು.
ಆಗುದಿಲ್ಲ ಕೊಡ್ಲಿಕ್ಕೆ? ನಿಮಗೆ ಬಿಸ್ನೆಸ್ ಬೇಡ ಮರೆ? ನೀವೇ ತಿಂತೀರಾ ಓಪನ್ ಮಾಡಿ? ನೀವೇ ತಿಂತೀರಾ ಓಪನ್ ಮಾಡಿ?
ಡೆಬಿಟ್ ಕಾರ್ಡ್ ಪೇಮೆಂಟಿಗೆ ಮೆಷಿನ್.
ನೋಡಿ, ನಾನು ಪೇಮೆಂಟಿಗೆ ಮೆಷಿನ್ ಎಲ್ಲ ತಂದಿದ್ದೇನೆ, ಕೊಟ್ಟು ಬಿಡಿ, ಬಿಸ್ಕೆಟ್ ಕೊಟ್ಟು ಬಿಡಿ.
ಕ್ರೆಡಿಟ್ ಕಾರ್ಡ್, ಇಲ್ಲಿ ಸ್ವೈಪ್ ಮಾಡಬೇಕು, ಇಲ್ಲಿದೆ, ಇಲ್ಲಿ ಸ್ವೈಪ್ ಮಾಡಿ ಆಯಿತಾ? ಇಲ್ಲಿ ಮಾಡಿ ಹೀಗೆ.
ಆಯ್ತು ಮಗ, ಅದರಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಖಾಲಿ ಆಯ್ತೇನ? ಕೊಡಿ ಕೊಡಿ, ಸಾಕು ಸಾಕು ಸಾಕು, ಇನ್ನು ಓಡಾಡ್ತಾನೆ.
ಎಷ್ಟು ಸಾಮಾನು ನೋಡು, ಇದೆಷ್ಟು ವೇಟ್ ನೋಡು, ತೂಕ ನೋಡು.
ಇದೊಂದು ಫ್ರೀ ಕೊಡಿ ಆಯ್ತಾ? ಇದು ಫ್ರೀ ಕೊಡಿ, ಫ್ರೀ ಕೊಡಿ.
ಫ್ರೀ ಇಲ್ಲ ಹೇಳು, ಫ್ರೀ ಇಲ್ಲ, ಹಣ ಕೊಡ್ಬೇಕು ಹೇಳು.
No money, no money,
No money, no honey ಹೇಳು.
No.
no money.
No money, no chips.
ಇದಾದ್ರೂ ಒಂದು ಫ್ರೀ ಕೊಡಿ.
No. $5.
$5?
You have money, but no money, no chips.
No money, no ಚಿಪ್ಸಾ? ಸ್ವಲ್ಪ ಕೊಡಿ. ಇದು ಇಲ್ಲವಾ?
No.
Okay, see you next time. Okay, bye.
Bye.
ಜೋರು ಕೆಮ್ಮು ಉಂಟು ಇವಳಿಗೆ, ಅದಕ್ಕೆ ಸ್ಟೀಮರ್ ನಾವು ನಿನ್ನೆ ತಂದಿದ್ದೇವಲ್ಲ, ಅದನ್ನಿಟ್ಟು ನೋಡುವ ಹೇಗೆ ಆಗ್ತದೆ ಇವಳು ಕೆಮ್ಮು ಅಂತೇಳಿ. ಲಿಂಬೆ ಎಂತಕ್ಕೆ ಮಗ? ಸರ್ಬತ್ ಮಾಡ್ಲಿಕ್ಕಿಲ್ಲ, ಸರ್ಬತ್ತಲ್ಲ. ಇದೊಂದು ಹೀಗೆ ಕೊಟ್ಟಿದ್ದಾರೆ ಇಲ್ಲಿ ನೀರು ಹಾಕ್ಲಿಕ್ಕೆ. ಒಟ್ರಾಸಿ ಕೆಮ್ಮು ಉಂಟು ಇವಳಿಗೆ. ನೆಬ್ಯುಲೈಸರ್ ಉಂಟು, ಬಟ್ ನೆಬ್ಯುಲೈಸರ್ ಬೇಡ ಅಂತೇಳಿ ನಾನು ಇದು ತಂದದ್ದು ಸ್ಟೀಮರ್. ನೋಡುವ. ಒಟ್ರಾಸಿ ಅಂದ್ರೆ ಒಟ್ರಾಸಿ ಕೆಮ್ಮು ಉಂಟು ಇವಳಿಗೆ. ವಾಮಿಟ್ ಬರ್ತದಾ? ಏಯ್ ಸುಮ್ಮನೆ ವಾಮಿಟ್ ಮಾಡಿದ್ದು. ನೀಲಗಿರಿ ಆಯಿಲ್ ಉಂಟು, ಯೂಕಲಿಪ್ಟಸ್ ಆಯಿಲ್. ಸೊ ಇದನ್ನು ಸ್ವಲ್ಪ ಹಾಕಿ ಸ್ಟೀಮ್ ಮಾಡಿಸ್ತು ಉಂಟು ಮಗ. ಸ್ಟೀಮ್ ಎಲ್ಲ ಮಾಡಿ ಆಯ್ತು. ಈಗ ಬೆಳಿಗ್ಗೆ ಇನ್ನು ಅಡಿಗೆ ಆಗಬೇಕು. ಅಡಿಗೆ ಇವತ್ತು ಲಾಸ್ಟ್ ಫೈನಲ್ ಪಾರ್ಟಿ ನಮ್ಮ ಬರ್ಡೇ ಗರ್ಲ್ದು, ಕೆಮ್ಮು ರಾಣಿದು. ಇವಳಿಗೆ ಜೋರು ಕೆಮ್ಮು, ಅದಕ್ಕೆ ಇವತ್ತು ಬಿರಿಯಾನಿ ಬೇಡ ಅಂತ ಡಿಸೈಡ್ ಮಾಡಿ. ಎಲ್ಲರಿಗೆ ಸಹ ಸ್ವಲ್ಪ ಕೆಮ್ಮು ಶೀತ ಉಂಟು, ಮತ್ತೆ ಬಿರಿಯಾನಿ ತಿಂದು ತಿಂದು ಸಹ ಸಾಕಾಗಿ ಹೋಯ್ತು. ಮೊನ್ನೆ ಚಿಕನ್ ಬಿರಿಯಾನಿ ಮಾಡಿದ್ದೆ, ನಿನ್ನೆ ಎಟ್ಟಿ ಬಿರಿಯಾನಿ ಮಾಡಿದ್ದೆ, ಇವತ್ತು ಪುನಃ ಬಿರಿಯಾನಿ ಅಂತ ಹೇಳಿದ್ರೆ ನಮ್ಮ ಬೆವರಲ್ಲಿ ಸಹ ಇನ್ನು ಬಿರಿಯಾನಿದೇ ಸ್ಮೆಲ್ ಬರ್ಬೋದು. ಅದಕ್ಕೆ ಬಿರಿಯಾನಿ ಬೇಡ ಅಂತೇಳಿ ಇವತ್ತು ನಾವು ಡಿಸೈಡ್ ಮಾಡಿದ್ದೆವು. ಇವತ್ತು ಸ್ವಲ್ಪ ಸೀ ಫುಡ್ ಮಾಡುವ ಅಂತೇಳಿ. ಜಂಜಿ ಎಲ್ಲರಿಗೆ ಸಹ ಇಷ್ಟ. ಮೀನೆಲ್ಲ ತಂದ್ರೆ ವೀನಕ್ಕ ಮೀನು ತಿನ್ನುವುದಿಲ್ಲ, ಮತ್ತೆ ನನ್ನ ಗಂಡ ಸಹ ಎಲ್ಲ ಫಿಶ್ ತಿನ್ನುವುದಿಲ್ಲ, ಕೆಲವು ಸಿಲೆಕ್ಟೆಡ್ ಮೀನು ಖಾಲಿ ತಿನ್ನುವುದು. ಅದರಿಂದಾಗಿ ಇವತ್ತು ನಾವು ಜಂಜಿ ತರುವ ಅಂತ ನೆನೆಸಿದ್ದೇವೆ. ಈಗ ಜಂಜಿ ತುಂಬಾ ಬರ್ತಾ ಉಂಟು ಮಾರ್ಕೆಟಲ್ಲಿ. ಫ್ಲೆವಿಟಾ ಬರ್ತಿದ್ದಾಳೆ, ಸೊ ಅವಳ ಹತ್ರ ಸಹ ಕೇಳಿದೆ ಜಂಜಿ ತಿಂತೀಯ ಅಂತಿಲ್ಲ, ಅವಳಿಗೆ ಸಹ ಇಷ್ಟ. ಅದರಿಂದಾಗಿ ಜಂಜಿ ಜಂಜಿ ಮಾಡುವ ಇವತ್ತು, ಜಂಜಿ ಅಟ್ಯಾಕ್ ಮಾಡಿ ತಿಂದು ಬಿಡುವ. ಮಗಳಿಗೆ ಸ್ಟೀಮಿಂಗ್ ಮಾಡಿ ಮಾಡಿ ಎಫೆಕ್ಟ್ ಆಯಿತು. ನಾವು ಸಹ ಸ್ವಲ್ಪ ಆ್ಯಕ್ಚುಲಿ ಇಲ್ಲಿ ವೆದರ್ ಚೇಂಜ್ ಆಗ್ತಾ ಉಂಟೇನ, ಎಲ್ಲರದ್ದು ಸಹ ಬಾಯಲ್ಲಿ ಒಂದೇ ಮಾತು, ಎಂತ ಗೊತ್ತುಂಟಾ? ಅಷ್ಟೇ.
ಜಂಜಿನವರೆಲ್ಲ ಬಂದ್ರು ಮನೆಗೆ. ಒಳ್ಳೆ ಸೈಜ್ ಜಂಜಿ ಸಿಕ್ಕಿದೆ ನಮಗೆ. ನಾವು 2 ಕೆಜಿ ಜಂಜಿ ತಕೊಂಡು ಬಂದೆವು ಅಜ್ಮಾನ್ ಫಿಶ್ ಮಾರ್ಕೆಟಿಂದ. ಇದಕ್ಕೊಂದು ಕ್ವಿಕ್ ಮಸಾಲ ಮಾಡ್ತಿದ್ದೇನೆ ನಾನು. ತೆಂಗಿನಕಾಯಿ ಎಲ್ಲ ಕಡ್ದೆ ಮಾಡಿದೆ. ಮಸಾಲ ಮಾಡಿ, ಕ್ಲೀನಾದ ಜಂಜಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ, ಲಾಸ್ಟಿಗೆ ಸ್ವಲ್ಪ ತೆಂಗಿನಕಾಯಿ ಹಾಕಿದರೆ ಜಂಜಿ ಸುಕ್ಕ ರೆಡಿ. ಜಂಜಿಯಲ್ಲಿ ಜಂಜಿಯಲ್ಲಿ ಅದ್ದ ಜಂಜಿ. ಅಂತೂ ಇಂತೂ ಜಂಜಿ ಸುಕ್ಕ ರೆಡಿ ಆಯಿತು. ಫ್ಲೆವಿಟನು ಬಂದಿದ್ದಾಳೆ. ಬರುವಾಗ ಕೇಕ್, ಕಿಯಾರಂಗೆ ಡ್ರೆಸ್ ಹಾಗೂ ಶೂಸ್ ತಕೊಂಡು ಬಂದಿದ್ದಾಳೆ.
ಯಾರ್ದು ಬರ್ಡೇ ಇದು?
ಫ್ಲೆವಿಟ್ ಅಂಟಿದಂತೆ ಅವರ ಬರ್ಡೇಯಾ?
ಇದು ಕ್ಯೂಟ್ ಬರ್ಡೇ ಇವತ್ತು.
ಫ್ಲೆವಿಟಾಗೆ 4 ಇಯರ್ಸಾ?
4 ಇಯರ್ಸ್.
ಯಾರಿಗೆ 4 ಇಯರ್ಸ್?
ಅವಳಿಗೆ 21, ನಂಗೆ 4.
ಅಯ್ಯೇ, ಅದು ಗೊತ್ತುಂಟು.
ಇದು ನಿಂದು birthday gift.
What you say? ಎರಡು ಕೈಯಲ್ಲಿ ಸಿಡಿರಿ ಮಗ. Thank you ಫ್ಲೆವಿಟ್ ಆಂಟಿ. ಹಗಿ ಕೊಡಿ, ಹಗಿ ಕೊಡಿ. ಶೂ ಉಂಟಾ? ಅಯ್ಯೋ.
ಮಾತ್ರ, ಇಲ್ಲಂದ್ರೆ ಬೇಡ.
ಅಯ್ಯಯ್ಯಯ್ಯ.
Thank you. ಇದನ್ನೀಗ ಹಾಕಿ ಬರ್ಬೇಕು ನೀನು ಮತ್ತೆ cake cutting.
Say okay.
ಬದುಕಿನಲ್ಲಿ ಅವಳಿಗಾಗಿ ಅಲ ಅಲ ಅಲ.
Happy birthday to you. Happy birthday to Dear Kiara.
you.
Cake smash ಆಗ್ತಿತ್ತು.
Happy birthday to you. ಬೇಡ, ಕೇಕ್ ಬೇಡ, ಕೇಕ್ ಬೇಡ.
ಅಯ್ಯೋ.
It's okay, it's okay. ನಾನು ಲಿಫ್ಟಿಗೆಲ್ಲ ಹೋಗ್ಲಿಲ್ಲ.
ಓ.
ಅವಳಿಗೆ ಹೆದರಿಕೆ, ಲಿಫ್ಟಿಗೆಲ್ಲ. ಇಲ್ಲ ಮಗ, ತಿನ್ನು ತಿನ್ನು. ಆ ಮಾಡಿ ಏನಾಗುಲ್ಲ.
ನಾವೆಲ್ಲ ಗೊತ್ತಾಗುತ್ತೆ.
ಸಾಕು ಸಾಕು, ಬೆರಳು ಬೆರಳು ಬೇಕು. ನೆಕ್ಸ್ಟ್ ಇಯರ್ಗೆ ಸಹ. 4 ವರ್ಷಕ್ಕೆ ನಾಲ್ಕು ಕೇಕ್ ಆಯ್ತು.
ಅಲ್ಲ ಮಗ?
ಕಿಯಾರಾಗಿ.
4 ವರ್ಷಕ್ಕೆ ನಾಲ್ಕು.
Thank you ಫ್ಲೆವಿಟ್ aunty.
Thank you ಹೇಳು ಮಗ, thank you.
Thank you ಹೇಳಿ. ಕೇಕ್ ಇಷ್ಟು ಕೊಡಿ ಒಂದು.
ಕಿಸ್ ಕೊಡ, ಕಿಸ್ ಕೊಡು ಮಗ. ಕಿಸ್ ಅನ್ನು ಅವಳು ಇನ್ನು ಕೇಕ್ ಇಲ್ಲ, ಅದು ಕಿಸ್ ಕೊಡಿಲ್ಲ, ಅವಳು keep it inside.
Family ಮೆಂಬರ್ಸ್ಗೆಲ್ಲ thanks ಹೇಳುದ್ಲ, ಆದ್ರೇನು ಇಷ್ಟು ಪ್ರೀತಿ ಇಟ್ಟು ಕಿಯಾರನ ಈ ಸ್ಪೆಷಲ್ ಡೇಗೆ ಬಂದದಕ್ಕಾಗಿ ತುಂಬ ತುಂಬ thanks ಫ್ಲೆವಿಟಾ. Good girl. ಸಾಕು, ಬರಲಿಲ್ಲ ಬರಲಿಲ್ಲ. ಕೇಕ್ ಕಟ್ಟಿಂಗ್ ಎಲ್ಲ ಗಮ್ಮತ್ತಾಯ್ತು. ಇನ್ನು ರಪಕ್ಕ ಬ್ಯಾಟಿಂಗ್ ಮಾಡಬೇಕು. ಜಂಜಿ ಕಾಯ್ತುಂಟು ಮಾರಿ. ಮಾತಾಡಿ ಗಮ್ಮತ್ ಮಾಡಿ ಅಂತೂ ಇಂತೂ ಕಿಯಾರದ್ದು ಬರ್ಡೇದು ಲಾಸ್ಟ್ ಪಾರ್ಟಿನೂ ಗಮ್ಮತ್ತಾಯ್ತು. ಇನ್ನು ಫ್ಲೆವಿಟಾನು ವಾಪಸ್ ಬಿಡ್ಲಿಕ್ಕೆ ಹೋಗ್ಲಿಕ್ಕುಂಟು. ಸ್ವಲ್ಪ ಜಂಜಿ ನಾನು ಅವಳ ಡಿನ್ನರ್ಗೆ ಪ್ಯಾಕ್ ಮಾಡಿ ಇಟ್ಟಿದ್ದೇನೆ.
ಫಿಶ್ ಮಾರ್ಕೆಟ್ಗೆ ಬಂದೆವು. ನಮಗೆ ಗುರ್ತ ಇದ್ದವ್ರ ಹತ್ರ ನಾವು ಗಡಿ ಗಡಿ ಹೋದ್ರೆ ಉಂಟಲ್ಲ, ಒಳ್ಳೆ ಫಿಶ್ ಕೊಡ್ತಾರೆ ಆಯ್ತಾ, ಹಾಳಾದದೆಲ್ಲ ಕೊಡುದಿಲ್ಲ. ಅದರಿಂದಾಗಿ ನಾವು ಅಜ್ಮಾನ್ ಫಿಶ್ ಮಾರ್ಕೆಟಲ್ಲಿ ಕೌಂಟರ್ ನಂಬರ್ 1ಗೆ ಬರುದು, ಯಾವತ್ತು ಇಲ್ಲೇ ಬರುದು. ಅದರಿಂದಾಗಿ ಅವ್ರು ಒಳ್ಳೆ ಮೀನು ನಮಗೆ ಕೊಡ್ತಾರೆ. ಕಾಲ್ ಮಾಡಿದರೆ ತೆಗೆದು ಸಹ ಇಡ್ತಾರೆ. ರಾತ್ರಿ ವ್ಯೂ ನೋಡಿ, ಫುಲ್ ಮೂನ್ ಆದ್ರಿಂದ ಇನ್ನೂ ಚಂದ ಕಾಣ್ತಾ ಉಂಟಲ್ಲ. ಕಿಯಾರನ್ಗೆ ಒಂದು ಈಜಿಪ್ಟದು ಮಾಮ ಸಿಕ್ಕಿದ್ರು ಆಯ್ತಾ. ಕಿಯಾರನ್ ನೋಡಿ ಅಂತ ಅವ್ರಿಗೆ ಖುಷಿ ಆಯ್ತು. ಓಡಿ ಬಂದು ಅವಳಿಗೆ ಶೇಕನ್ನೆಲ್ಲ ಕೊಟ್ಟು ಮುದ್ದಾಡಿದ್ರು ಸ್ವಲ್ಪ time.
Bye. Say bye. Say bye. Bye. Take care. Thank you.
ಮೀನೆಲ್ಲ ಇಟ್ಟಾಯ್ತು, ಇನ್ನು ವಾಪಸ್ ಹೋಗುದು. 37 ಮಿನಿಟ್ಸ್ ತೋರಿಸ್ತಾ ಉಂಟು ಮ್ಯಾಪಲ್ಲಿ. ಡಿಸ್ಟೆನ್ಸ್ ಖಾಲಿ 17 ಕಿಲೋಮೀಟರ್ಸ್. ಆದರೆ ಶಾರ್ಜಾದಲ್ಲಿ ಟ್ರಾಫಿಕ್ ಇದ್ದ ಕಾರಣ ಅಂತೂ ತುಂಬ ಟೈಮ್ ತೋರಿಸ್ತದೆ. ಇನ್ನು UAE national day ಬರ್ತಾ ಉಂಟು. ಅದರಿಂದಾಗಿ ಎಲ್ಲ ಕಡೆ UAE national ಫ್ಲ್ಯಾಗ್ದು ಥೀಮಲ್ಲಿ ತುಂಬ ಕಡೆ ಲೈಟ್ಸ್ ಹಾಕಿದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿ ಹಾಕಿದ್ದಾರೆ. ಎಲ್ಲ ಕಡೆ ಒಳ್ಳೆ ರೀತಿಯಲ್ಲಿ ಡೆಕೋರೇಟ್ ಮಾಡ್ತಾರೆ. ಶಾರ್ಜಾದಲ್ಲಂತೂ ಟ್ರಾಫಿಕ್ಕು ಟ್ರಾಫಿಕ್. ಅಂದರೆ ರೋಡ್ಸ್ ಎಲ್ಲ ತುಂಬ ನ್ಯಾರೋ ಮತ್ತು ತುಂಬ ಜನರು ಇಲ್ಲಿ ವಾಸ ಮಾಡ್ತಾರೆ, ಯಾಕೆಂದರೆ ದುಬೈಗೆ ಹತ್ತಿರ ಅಂತೇಳಿ. ಅದರಿಂದಾಗಿ ತುಂಬ ಟ್ರಾಫಿಕ್ ಆಯಿತಾ ಇಲ್ಲಿ. ನಾವು ಅದಕ್ಕೋಸ್ಕರ ಅಜ್ಮಾನಲ್ಲಿ ಇರುವುದು. ನಾನು ಹಾಗೂ ನನ್ನ ಹಸ್ಬೆಂಡ್ ಇಬ್ಬರು ಡ್ರೈವ್ ಮಾಡ್ತೇವೆ. ಅದರಿಂದಾಗಿ ನಾವು ಅಜ್ಮಾನಲ್ಲೇ ಇರುವುದು ನಮಗೆ ಈಸಿ ಆಗ್ತದೆ. ಮತ್ತು ಅಜ್ಮಾನಲ್ಲಿ ಅಷ್ಟು ಟ್ರಾಫಿಕ್ ಇಲ್ಲ ಶಾರ್ಜಾದಷ್ಟು. ಅದರಿಂದಾಗಿ ನಾವು ಅಜ್ಮಾನ್ ಪ್ರಿಫರ್ ಮಾಡ್ತೇವೆ. ಟ್ರಾಫಿಕಲ್ಲಿ ಕಾದು ಕಾದು, ಸಿಗ್ನಲ್ಗೆ ಕಾದು ಕಾದು, ಇವರು ಚೋಚ, ಇವರು ಹೇಳಿದ್ದು ಸಿಗ್ನಲ್ ಓಪನ್ ಆಗುವ ನನ್ನ ಎಬ್ಬಿಸಾಯ್ತಾ ಅಂತೇಳಿ. ಅಷ್ಟು ಟ್ರಾಫಿಕ್ ಮಾರೆ, ಸಿಗ್ನಲ್ ಓಪನ್ ಆದ್ರೆ ಸಹ ಮೂವ್ ಆಗುದಿಲ್ಲ ಗಾಡಿ, ಅಷ್ಟು ಜಾಮು ಜಾಮ್. ಅಂತಿಂತೂ ಮುಟ್ಟಿ ಫ್ಲೆವಿಟಾನು ಬಿಟ್ಟಾಯ್ತು. ಇನ್ನು ವಾಪಸ್ ಮನೆಗೆ. ಅಂತಿಂತೂ ಕಿಯಾರನ ಬರ್ಡೇ ಅಂತೂ ಗಮ್ಮತ್ತಾಯ್ತು. ತುಂಬ ಜನರು ಅವಳಿಗೆ ವಿಶ್ ಮಾಡಿದಿರಿ, ಬ್ಲೆಸ್ ಮಾಡಿದಿರಿ, ಸ್ಟೇಟಸ್ ಹಾಕಿದ್ದೀರಿ. ನಿಮ್ಗೆಲ್ಲರಿಗೆ ಸಹ ತುಂಬ ತುಂಬ thanks. ಇಬ್ಬರು ಬರ್ಡೇಗೆ ವಿಶ್ ಮಾಡಿ ಅಂತೇಳಿ ಹೇಳಿದ್ದಾರೆ ಆಯ್ತಾ, ಅದಕ್ಕೆ ನಾನು ವಿಶ್ ಮಾಡ್ತೇನೆ. ಒಬ್ಬರದು ಫಸ್ಟ್ ಬರ್ಡೇ, ಪ್ರಿಯಾಂಕರವರ ಮಗ ಈತನ್ ಅಂತೇಳಿ, ಇವನ ಫಸ್ಟ್ ಬರ್ಡೇ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಫ್ಯಾಮಿಲಿ. ನಿಮ್ಗೆಲ್ಲರಿಗೆ ಸಹ ನಮ್ಮ ಪ್ರೇಯರ್ಸ್ ನಿಮ್ಮ ಜೊತೆ ಇರ್ತದೆ. ಎಲ್ಲ ಒಳ್ಳೆ ರೀತಿಯಲ್ಲಿ ಆಗಲಿ. ಈತನ್ಗೋಸ್ಕರ ನಾವೆಲ್ಲರೂ ಸೇರಿ ಪ್ರೇಯರ್ ಮಾಡ್ತೇವೆ. Okay, God bless you Ethan, happy birthday. ತುಂಬ ಖುಷಿ ಆಗ್ತದೆ ಹೇಳಲಿಕ್ಕೆ, ನನ್ನ ಇನ್ಸ್ಟಾಗ್ರಾಮ್ ಫ್ಯಾಮಿಲಿ ಸಹ 312 ಫಾಲೋವರ್ಸ್ ಆಯಿತು. ಎಬೆ ಎಂತ 312 ಹೇಳುವಿರಿ, ಆದರೆ 312 ಫ್ಯಾಮಿಲಿ ಮೆಂಬರ್ ಆಯಿತು ಅಂದರೆ ನಂಗೆ ಖುಷಿ. ನಾನು ಎವ್ರಿ ಬೇಬಿ ಸ್ಟೆಪ್ಪನ್ನು ಸೆಲೆಬ್ರೇಟ್ ಮಾಡ್ತೇನೆ, ಯಾಕಂದರೆ ಎವ್ರಿ ಫಾಲೋವರ್ ನಂಗೊಂದು ಬ್ಲೆಸ್ಸಿಂಗೇ. ಅದರಿಂದಾಗಿ ನನ್ನ ಎಲ್ಲ 312 family members ಇನ್ಸ್ಟಾಗ್ರಾಮಲ್ಲಿ ಇರುವವರಿಗೆ ಎಲ್ಲರಿಗೆ ತುಂಬ ತುಂಬ thanks. ಹಾಗೂ ಯೂಟ್ಯೂಬಲ್ಲಿ 8,000 ಬೇಗನೆ ಆಗಲಿಕ್ಕಿದ್ದಾರೆ. ಒಂದು ಏಳು ಎಂಟು ಸಬ್ಸ್ಕ್ರೈಬರ್ಸ್ ಬೇಕು 8,000 ಆಗಲಿಕ್ಕೆ. ಅದರ ಮೇಲೆ ನಾವು 8,000 ಸಬ್ಸ್ಕ್ರೈಬರ್ಸ್ ಫ್ಯಾಮಿಲಿ ಯೂಟ್ಯೂಬಲ್ಲಿ. ತುಂಬ ಖುಷಿ ಆಯಿತು. ತುಂಬ ಸಬ್ಸ್ಕ್ರೈಬರ್ಸ್ ಇದಕ್ಕೆ ಹೆಲ್ಪ್ ಮಾಡಿದ್ದೀರಿ. ನಿಮ್ಮ ಮೋಟಿವೇಶನಿಂದಾಗಿ ನಾನು ಇವತ್ತು ಇಲ್ಲಿದ್ದೇನೆ, ಮತ್ತೆ ದೇವರ ಬ್ಲೆಸ್ಸಿಂಗ್ ಅಷ್ಟೇ. ಈ ಎರಡು ಇದ್ರು ಉಂಟಲ್ಲ, ಯಾವ ಲೆವೆಲ್ಗೆ ಸಹ ಕಂಟೆಂಟ್ ಮಾಡ್ಬೋದು. ಕಂಟೆಂಟ್ ಕ್ರಿಯೇಟರ್ಸ್ ಲೈಫ್ ಹೇಗೆ ಸಹ ಇರ್ಬೋದು. ಮೋಟಿವೇಶನ್ ಒಂದು ಬೇಕು. ಮೋಟಿವೇಶನ್ ಇದ್ದರೆ ನಮಗೆ ಒಳ್ಳೊಳ್ಳೆ ಕಂಟೆಂಟ್ ಕ್ರಿಯೇಟ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡ್ತದೆ. ನಿಮ್ಮೆಲ್ಲರ ಸಾಥುಂಟು ನನಗೆ. ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದೀರಿ, ಎಲ್ಲರ ಸಾಥುಂಟು. ಇದೇ ನನಗೆ ತುಂಬ ಖುಷಿಯ ವಿಷಯ. ಇದು ನನಗೆ ಒಂದು ದೊಡ್ಡ ಬ್ಲೆಸ್ಸಿಂಗ್ ಅಂತೇಳಿ ಹೇಳ್ಬೋದು. ಎಲ್ಲದಕ್ಕೆ ನೀವು ಕಮೆಂಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಇನ್ನೆಂತ ಬೇಕಲ್ಲ ಒಂದು ಕಂಟೆಂಟ್ ಕ್ರಿಯೇಟರ್ಗೆ? ತುಂಬ ತುಂಬ thanks ನಿಮ್ಮೆಲ್ಲರಿಗೆ ಸಹ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅಷ್ಟವರೆಗೆ take care, bye bye.
Here we meet once again.